ಇಂದಿನ ದಿನಮಾನಗಳಲ್ಲಿ ನಮ್ಮನ್ನು ಟೆಂಪರ್ ಮಾಡಬೇಕಂತಲೇ ಕಾಯ್ತಾ ಇರೋಂಥ ಜನಗಳು ಬಹಳಷ್ಟಿರ್ತಾರೆ. ಬೇಕು ಅಂತಲೇ ಬಂದ್ಬಿಟ್ಟು ನಿಮ್ಮ ಮುಂದೆ ಏನೋ ಅನ್ನೋದು. ಅದಕ್ಕೆ ನೀವೆಲ್ಲ ಬಹಳ ಸಿಟ್ಟಿಗೆದ್ದು ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಯಿತು, ನಾನು ಒಬ್ಬಂಟಿ ತಾಯಿ ಅದೀನಿ ಅಂತಲೇ ಹಿಂಗಂತಾರ ಅಂತ ತಿಳ್ಕೊಂಡು ಬಹಳ ಸಿಟ್ಟಿಗೆ ಹೇಳ್ತೀರಿ. ಆ ಸಿಟ್ಟನ್ನು ಅವ್ರ ಮುಂದೆ ಕೆಲವೊಂದು ಸರಿ ತೋರ್ಸೋಕ್ಕಾಗಲ್ಲ. ನಾವು ಹೋಗಿ ಏನು ಮಾಡ್ತೀವಿ, ಮಕ್ಕಳ ಮೇಲೆ ತೋರಿಸ್ತೀವಿ. ಪಾಪ ಚಿಕ್ಕ ಮಕ್ಕಳು ನಮ್ಮ, ಆ ಮಕ್ಕಳಿಗೋಸ್ಕರನೇ ದುಡಿತಾ ಇರ್ತೀವಿ, ಆ ಮಕ್ಕಳಿಗೋಸ್ಕರನೇ ಜೀವನ ಅಂತ ಹೇಳ್ತೀವಿ, ಅದನ್ನೇ ಮಾಡ್ತಾ ಇರ್ತೀವಿ. ಆದ್ರೆ ಆ ಮಕ್ಕಳ ಮೇಲೆ ಹೋಗಿ ಸಿಟ್ಟು ತೋರಿಸಿದ್ರೆ ನಾವು ಯಾರ ಮುಂದೆ ಹೇಳಬೇಕು? ಗೆಳತಿಯರೇ ನಮಸ್ಕಾರ, ನಾನು ನಿಮ್ಮ ಮಧುಮತಿ. ನಿಮ್ಮ ಸಿಟ್ಟು ಭಾಳ ಆಗಾಕತೈತೆ ನನಗೆ, ಕಂಟ್ರೋಲ ಆಗೋಲ್ದು ಅಂತ ಅದರಿಂದ ಏನಾದರೂ ನಿಮ್ಮ ಕೆಲಸದಲ್ಲಿ, ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ಮಕ್ಕಳ ನಡುವೆ ತೊಂದರೆ ಆಗ್ತಾಯಿದ್ದರೆ ಗೆಳತಿಯರೇ, ನಾನು ನಿಮ್ಮ ಜೊತೆ ನಿಮಗೆ ನಾನು ಪರಿಹಾರ ಅನ್ನುವ ಕೊಡ್ತೀನಿ. ಇದೇ ಗುರುವಾರ ಸಂಜೆ ಆರು ಗಂಟೆಗೆ ಫ್ರೀ ವೆಬಿನಾರಲ್ಲಿ ನಾನು ಈ ಸಿಟ್ಟಿನ ಬಗ್ಗೆ ನಿಮ್ಮ ಜೊತೆ ಮಾತಾಡೋಕ್ಕೆ ರೆಡಿ ಇದ್ದೀನಿ. ಈ ಕೆಳಗೆ ಕೊಟ್ಟಿರೋಂಥ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗಿ.